ಕುಮಟಾದ ಉಪವಿಭಾಗಾಧಿಕಾರಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸುತ್ತಿರುವ ಸಂದರ್ಭದಲ್ಲಿ ವಕೀಲರೊಬ್ಬರು ದೂರುದಾರರ ಪರ ವಕೀಲರೊಬ್ಬರು ತಂದಿದ್ದ ಮೂಲ ಪ್ರತಿಯನ್ನ ಟೇಬಲ್ ಮೇಲೆ ಇರಿಸಿದ್ದ ಇರಿಸಿದ್ದನ್ನ ತೆಗೆದುಕೊಂಡು ಅನ್ಯಾಯವನ್ನ ಎಸಗಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ನ್ಯಾಯಾಲಯದ ಎದುರೇ ಮೂಲ ಪ್ರತಿಯನ್ನ ಕದ್ದಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ವಕೀಲರಾದ ಶ್ರೀನಾಥ್ ಜಟ್ಟಿ ನಾಯ್ಕ್ ಮೂಲ ಪ್ರತಿಯನ್ನ ತೆಗೆದುಕೊಳ್ಳುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾವನ್ನ ಆಧರಿಸಿ ಅಂಕೋಲಾದ ಮಾದ್ನಗೇರಿಯ ಬಳಲೆಯ ಸಂತೋಷ್ ಹೊನ್ನಪ್ಪ ನಾಯ್ಕ್ ಕುಮಟಾ ಸಹಾಯಕ ಆಯುಕ್ತರಿಗೆ ಮತ್ತು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಮಿರ್ಜಾನ್ ನಾಗೂರಿನ ಪಾರ್ವತಿ ಹೊನ್ನಪ್ಪ ನಾಯ್ಕ್ ಮಿರ್ಜಾನ್ ಹೋಬಳಿಯ ತನ್ನ ಗಂಡನಾದ ಹೊನ್ನಪ್ಪ ದೇವಪ್ಪ ನಾಯ್ಕ್ ಆಸ್ತಿಗೆ ಸಂಬಂಧಿಸಿದಂತ ಕೋರ್ಟ್ ಪ್ರಕರಣ ನಡೆಯುತ್ತಿರುವುದರಿಂದ ಕುಟುಂಬದ ವಂಶರಕ್ಷಕ್ಕಾಗಿ ಎಲ್ಲಾ ದಾಖಲೆಗಳನ್ನ ಮನವಿ ನೀಡಲಾಗಿದ್ದು, ಈ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಿದ್ದು ಐವರು ಸಾಕ್ಷಿದಾರರ ಸಹಿಯೊಂದಿಗೆ ಮಿರ್ಜಾನ್ ಹೋಬಳಿಯ ಉಪ ತಹಶೀಲ್ದಾರ್ ಅವರು ವಂಶರಕ್ಷ ನೀಡಲು ಅರ್ಹರೆಂದು ಒಪ್ಪಿಗೆಯನ್ನ ಸೂಚಿಸಿತ್ತು. ಎಲ್ಲಾ ದಾಖಲೆಗಳು ಸರಿಯಿದ್ರೂ ಕಂದಾಯ ನಿರೀಕ್ಷಕರು ವಂಶರಕ್ಷ ನೀಡಲು ಸಾಧ್ಯವಿಲ್ಲ ಎಂದು ತಿರಸ್ಕರಿಸಿದ್ದು, ತನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಪಾರ್ವತಿ ಹೊನ್ನಪ್ಪ ನಾಯ್ಕ್ ಅವರ ಪುತ್ರ ಸಂತೋಷ್ ಹೊನ್ನಪ್ಪ ನಾಯ್ಕ್ ತನ್ನ ತಾಯಿಯ ಪರ ನಿಂತು ಕುಮಟಾ ಉಪವಿಭಾಗಾಧಿಕಾರಿ ಕಚೇರಿಯ ಕಾರ್ಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು.
ನನ್ನ ಹೆಸರು ಸಂತೋಷ್ ಹೊನ್ನಪ್ಪ ನಾಯ್ಕ್ ಅಂತ ಹೇಳಿಬಿಟ್ಟು, ನಮ್ಮ ತಂದೆಯ ಆಸ್ತಿ ಇರುವಂಥದ್ದು ಮಿರ್ಜಾನ್ ಹೋಬಳಿಯ ನಾಗೂರು ಗ್ರಾಮದಲ್ಲಿ. ಈ ಆಸ್ತಿಗೆ ಸಂಬಂಧಪಟ್ಟ Court ಪ್ರಕರಣ ನಡೆಯುತ್ತಿರುವಂಥ ಕಾರಣಕ್ಕೆ ನನಗೆ ಕುಟುಂಬದ ವಂಶವೃಕ್ಷದ ಅಗತ್ಯ ಇರ್ತದೆ. ಕುಟುಂಬ ವಂಶವೃಕ್ಷ ಮಾಡಲು ಏನೆಲ್ಲ ದಾಖಲಾತಿಗಳು ಬೇಕಾಗ್ತದೆ ಅನ್ನುವಂಥದ್ದನ್ನು ಸಂಬಂಧಪಟ್ಟಂಥ ಉಪತ ಉಪತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಲ್ಲಿ ತಿಳಿದುಕೊಂಡು ಎಲ್ಲರ ಆಧಾರ್ ಕಾರ್ಡ್, ಬಾಂಡ್ ಹಾಗೂ ಅಫಿಡವಿಟ್ನೊಂದಿಗೆ ನಾನು ಪರಿಪೂರ್ಣ ದಾಖಲಾತಿಗಳನ್ನು ಸೆಟ್ ಮಾಡಿ ಮನವಿಯನ್ನು ದಿನಾಂಕ ಹನ್ನೊಂದು ಆರು ಇಪ್ಪತ್ತೈದರಂದು ವಂಶವೃಕ್ಷಕ್ಕೆ ಮನವಿ ನೀಡಿರ್ತೇನೆ. ಇದರ ಪರಿಶೀಲನೆಯನ್ನು ಅಲ್ಲಿಯ ಗ್ರಾಮಾಡಳಿತಾಧಿಕಾರಿಯಾಗಿರುವಂಥ ಶ್ರೀಯುತ ಚರಣ್ ಮರಾಠೆಯವರು ದಿನಾಂಕ ಇಪ್ಪತ್ತು ಆರು ಇಪ್ಪತ್ತೈದರಂದು ಸ್ಥಳ ಪರಿಶೀಲನೆಯನ್ನು ಮಾಡಬೇಕು ಅಂತ ಹೇಳಿ ತಿಳಿಸ್ತಾರೆ. ಇದಕ್ಕೆ ಪೂರಕವಾಗಿ ಚರಣ್ ಮರಾಠೆಯವರು, ನಾನು, ನಮ್ಮ ತಾಯಿ ಮತ್ತು ನಮ್ಮ ಮನೆಯವರು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿಯ ವಾಸ್ತವತೆ ಅಲ್ಲಿಯ ಗ್ರಾಮಾಡಳಿತ ಗ್ರಾಮಾಡಳಿತಾಧಿಕಾರಿಯವರಿಗೆ ಅರಿವಾಗತ್ತೆ. ಅದನ್ನು ಮನಗಂಡು ಆಗ ಇವರಿಗೆ ಎಲ್ಲ ದಾಖಲಾತಿಗಳು ಕ್ರಮವತ್ತಾಗಿದೆ, ಗಣಕೀಕೃತ ವಂಶವೃಕ್ಷವನ್ನು ನೀಡಬಹುದು ಅಂತ ಹೇಳಿ ಅವರು ಶಿಫಾರಸನ್ನು ಮಾಡ್ತಾರೆ. ಆದರೆ ಅವರ ತದನಂತರದ ಅಧಿಕಾರಿಯಾದಂಥ ಆರ್ I ಅಣ್ಣಯ್ಯ ಹಾಗೂ ಉಪತಹಶೀಲ್ದಾರ್ ರಾಮದೇವಾಡಿಗರವರು ಯಾವುದೋ ರಾಜಕೀಯ ಒತ್ತಡ ಮತ್ತು ಹಣದ ಆಸೆಗೆ ಒಳಗಾಗಿ ನಮ್ಮ ವಂಶವೃಕ್ಷ ಅರ್ಜಿಯನ್ನು ತಿರಸ್ಕೃತಗೊಳಿಸ್ತಾರೆ. ಇದು ಇಪ್ಪತ್ತ್ಮೂರಕ್ಕೆ ತಿರಸ್ಕೃತಗೊಳ್ಳುತ್ತದೆ. ಇಪ್ಪತ್ತ್ಮೂರಕ್ಕೆ ತಿರಸ್ಕೃತಗೊಂಡದ್ದನ್ನು ಬೇಸರಗೊಂಡು ನಾನು ಮಾನ್ಯ ಸಹಾಯಕ ಆಯುಕ್ತರಿಗೆ ಅದೇ ದಿನಕ್ಕೆ ದೂರನ್ನು ನೀಡ್ತೇನೆ. ತಮ್ಮ ಅಧಿಕಾರಿಗಳು ನನ್ನೆಲ್ಲ ದಾಖಲಾತಿಗಳು ಕ್ರಮವತ್ತಾಗಿದ್ದರೂ ಕೂಡ ನನ್ನ ವಂಶವೃಕ್ಷ ಅರ್ಜಿಯನ್ನು ತಿರಸ್ಕೃತಗೊಳಿಸ್ತಾರೆ. ತಾವು ಇದನ್ನು ದಾಖಲಾತಿಗಳನ್ನು ಸಮರ್ಪಕವಾಗಿ ಪರಿಶೀಲಿಸಿ ನಮಗೆ ವಂಶವೃಕ್ಷವನ್ನು ಕೊಡಬೇಕು ಅಂತ ಹೇಳಿ. ಇದರ ವಿಚಾರಣೆಗೆ ಸಂಬಂಧಪಟ್ಟಂತೆ ಹದಿನಾಲ್ಕು ಎಂಟು ಇಪ್ಪತ್ತೈದರಂದು ನನಗೆ ಪತ್ರ ಬರುತ್ತೆ. ಆ ದಿನ ನಾವೆಲ್ಲ ಮೂಲ ದಾಖಲಾತಿಗಳೊಂದಿಗೆ ಎ ಸಿ ಕೋರ್ಟ್ಗೆ ಹಾಜರಾಗ್ತೇವೆ. ನಮ್ಮ ವಕೀಲರಾದಂಥ ಶ್ರೀಮತಿ ಶಾಂತಿಕಾ ಡಿ ನಾಯ್ಕರವರು ನಮ್ಮೆಲ್ಲ ಮೂಲ ದಾಖಲಾತಿಗಳನ್ನು ಇಟ್ಟುಕೊಂಡು ಮಾನ್ಯ ಸಹಾಯಕ ಆಯುಕ್ತರಿಗೆ ವಿವರಣೆಯನ್ನು ನೀಡುತ್ತಿರುವಂಥ ಸಂದರ್ಭದಲ್ಲಿ ತನ್ನ ಹಿಂಬದಿಯಲ್ಲಿ ಇಟ್ಟುಕೊಂಡಿದ್ದಂಥ ನಮ್ಮ ತಾಯಿಯ ಮದುವೆ ಆಮಂತ್ರಣ ಪತ್ರಿಕೆ, ಸುಮಾರು ನಲವತ್ನಾಲ್ಕು ವರ್ಷಗಳಿಂದ ಕಾದುಕೊಂಡು ಬಂದಂಥ ಮೂಲ ಆಮಂತ್ರಣ ಪತ್ರಿಕೆಯನ್ನು ನಮ್ಮ ಎದುರುದಾರ ವಕೀಲರಾಗಿರುವಂಥ ಶ್ರೀನಾಥ್ ಜಟ್ಟಿ ನಾಯ್ಕರವರು ಮೋಸದಿಂದ ಹೊಂಚು ಹಾಕಿ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಕಳ್ಳತನ ಮಾಡಿರುತ್ತಾರೆ. ಇದು ಎಲ್ಲ ದಾಖಲಾ ದಾಖಲಾತಿಗಳು ತೆಗೆದುಕೊಂಡ ನಂತರ ನನ್ನ ಗಮನಕ್ಕೆ ಬರ್ತದೆ, ಮೂಲ ದಾಖಲಾತಿಯಾಗಿರುವಂಥ ಆಮಂತ್ರಣ ಪತ್ರಿಕೆ ಇದರಲ್ಲಿ ಇರೋದಿಲ್ಲ ಅಂತ ಹೇಳಿ. ಆನಂತರ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಮಾಡ್ತೇವೆ. ಸಹಾಯಕ ಆಯುಕ್ತರು ಆರ್ ಟಿ ಅಲ್ಲಿ ಆರ್ ಟಿ ಐಯಲ್ಲಿ ಮನವಿಯನ್ನು ಕೊಟ್ಟರೆ ನಿಮಗೆ ಇದರ ಮಾಹಿತಿಯನ್ನು ನೀಡಲಾಗುವುದು ಅಂತ ಹೇಳಿ ತಿಳಿಸ್ತಾರೆ. ಅದರಂತೆ ಆರ್ ಟಿ ಐಯಲ್ಲಿ ಮನವಿಯನ್ನು ಕೊಟ್ಟ ತಕ್ಷಣ ಪೆನ್ಡ್ರೈವಲ್ಲಿ ಸಿ ಸಿ ಟಿ ವಿ ಫುಟೇಜನ್ನು ನನಗೆ ಒದಗಿಸಿ ಹಿಂಬರವನ್ನು ಕೂಡ ನೀಡ್ತಾರೆ. ಆ ಹಿಂಬರ ಮತ್ತು ಸಿ ಸಿ ಟಿ ವಿಯನ್ನು ಗಮನಿಸಿದಾಗ ಈ ಶ್ರೀನಾಥ್ ಜಟ್ಟಿ ನಾಯ್ಕರವರೇ ನಮ್ಮ ಮೂಲ ದಾಖಲಾತಿಯನ್ನು ಕಳ್ಳತನ ಮಾಡಿರುವಂಥದ್ದು ಖಾತ್ರಿಯಾಗಿರ್ತದೆ. ಖಾತ್ರಿಯಾದ ತಕ್ಷಣ ಪುನಃ ನಾನು ಸಹಾಯಕ ಆಯುಕ್ತರಿಗೆ ತಮ್ಮ ನ್ಯಾಯಾಲಯದ ಅವಧಿಯಲ್ಲಿ ತಮ್ಮ ಎದುರಿನಲ್ಲಿ ಶ್ರೀನಾಥ್ ಜಟ್ಟಿ ನಾಯ್ಕರವರು ನಿಮ್ಮ ಮೂಲ ದಾಖಲಾತಿಯನ್ನು ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ ದೂರನ್ನು ಕೊಡ್ತೇನೆ. ಇದರ ಹಿಂಬರ ನನಗೆ ಬಂದಿರುವುದಿಲ್ಲ. ಪುನಃ ನಾನು ಎ ಸಿ ಅವರಲ್ಲಿ ಇದರ ಹಿಂಬರಕ್ಕೆ ವಿಚಾರ ಮಾಡಿದಾಗ ಇದು ಕಳ್ಳತನ ಪ್ರಕರಣ ಆಗಿರುವುದರಿಂದ ನೇರವಾಗಿ ಠಾಣೆಗೆ ಹೋಗಿ ತಾವು ದೂರು ಕೊಡಿ ಅಂತ ಹೇಳಿ ತಿಳಿಸ್ತಾರೆ. ಸಹಾಯಕ ಆಯುಕ್ತರ ಸೂಚನೆಯಂತೆ ನಾನು ಠಾಣೆಗೆ ಹೋಗಿ ದೂರನ್ನು ನೀಡ್ತೇನೆ. ಆ ದೂರಿನಲ್ಲಿ ಇದು ಕಳ್ಳತನ ಆಗಿದೆ ಮತ್ತು ಮೋಸದಿಂದ ಆಗಿದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತೇನೆ. ಇದರ ಮೌಲ್ಯವನ್ನು ಕೂಡ ನಾನು ಉಲ್ಲೇಖಿಸ್ತೇನೆ. ಆದರೂ ಕೂಡ ಠಾಣೆಯಲ್ಲಿ ದೂರನ್ನು ಪಡೆದು ಈ ಕ ಪ್ರಕರಣದ ಗಂಭೀರತೆಯನ್ನು ಹಾಳು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕೇವಲ ಮೋಸಕ್ಕೆ ಸಂಬಂಧಪಟ್ಟಂಥ ಸೆಕ್ಷನ್ನನ್ನು ಮಾತ್ರ ಅದರಲ್ಲಿ ಗುರುತಿಸಿ ಹಿಂಬರವನ್ನು ನನಗೆ ನೀಡ್ತಾರೆ. ಕೋರ್ಟಿಂದ ಪರ್ಮಿಷನನ್ನು ತಗೊಳ್ಬೇಕು ಅಂತ ಹೇಳಿ ತಿಳಿಸ್ತಾರೆ. ನಾನು ಬಿ ಎನ್ ಎಸ್ಗೆ ಸಂಬಂಧಪಟ್ಟಂತೆ ಆ್ಯಕ್ಟ್ಗಳನ್ನು ಗಮನಿಸಿದಾಗ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೂರ ಮೂರು ಆ್ಯಕ್ಟ್ ಅದಕ್ಕೆ ಅನ್ವಯ ಆಗುತ್ತೆ. ಅದರ ಉಲ್ಲೇಖನೆ ನನಗೆ ಕೊಟ್ಟಂಥ ಹಿಂಬರದಲ್ಲಿ ಇದ್ದಿರುವುದಿಲ್ಲ. ಕೇವಲ ಮೋಸಕ್ಕೆ ಸಂಬಂಧಪಟ್ಟಂಥ ಮುನ್ನೂರ ಇಪ್ಪತ್ತ್ಮೂರರ ಉಲ್ಲೇಖ ಮಾತ್ರ ಇದ್ದಿರ್ತದೆ. ಆಗ ನನಗೆ ಅರಿವಾಗುತ್ತೆ, ಇಲ್ಲೂ ಕೂಡ ನನಗೆ ಮೋಸ ಆಗ್ತಾ ಇದೆ ಅನ್ನುವಂಥದ್ದು ಕಂಡು ಬರ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಶ್ರೀನಾಥ್ ಜಟ್ಟಿ ನಾಯ್ಕರವರ ತಮ್ಮ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡು ಮಾಜಿ ಕಾರ್ಪೊರೇಟರ್ ಆಗಿರುವವರು, ಅವರ ಒತ್ತಡಕ್ಕೆ ಮಣಿದಂತೆ ಇಲ್ಲಿ ಕಾಣಿಸ್ತಾ ಇದೆ. ದಯಮಾಡಿ ನಾನು ಮನವಿ ಮಾಡ್ತಿದ್ದೇನೆ, ಕುಮಟಾ ಠಾಣಾಧಿಕಾರಿ, ಠಾಣಾ ಮುಖ್ಯಸ್ಥರಾಗಿರುವಂಥ ಶ್ರೀಯುತ ಯೋಗೀಶ್ ಸರ್ ಬಗ್ಗೆ ಬಹಳ ಗೌರವವಿದೆ. ಈ ಪ್ರಕರಣದ ಗಂಭೀರತೆಯನ್ನು ಅರ್ಥ ಮಾಡ್ಕೋಬೇಕು. ಈ ಪ್ರಕರಣದ ಬಗ್ಗೆ ಕೆಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಬಿತ್ತರವಾದಂಥ ನಂತರದಲ್ಲಿ ತುಂಬ ಜನರಲ್ಲಿ ಇದು ತಿಳಿದಿರುವಂಥ ವಿಷಯ ಆಗಿದೆ. ಆದ್ದರಿಂದ ತಾವುಗಳು ಈ ಎರಡು ಸೆಕ್ಷನ್, ಕಳ್ಳತನ ಮತ್ತು ಮೋಸದ ಎರಡು ಸೆಕ್ಷನನ್ನು ಅಳವಡಿಕೆ ಮಾಡಬೇಕು, ತೆಗೆದವರ ಮೇಲೆ ಕಠಿಣ ಕ್ರಮ ಆಗಬೇಕು ಹಾಗೂ ಇದನ್ನು ತೆಗಿಲಿಕ್ಕೆ ಸಹಕಾರ ನೀಡಿ ಅದನ್ನು ಇಟ್ಟುಕೊಂಡವರ ಮೇಲೂ ಕೂಡ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೇನೆ. ಈಗಾಗಲೇ ಸಂಬಂಧಪಟ್ಟಂಥ ಎಸ್ ಪಿ ಅವರಿಗೂ ಕೂಡ ಈ ಬಗ್ಗೆ ದೂರನ್ನು ಸಲ್ಲಿಕೆ ಮಾಡಿದ್ದೇವೆ. ಇದರ ಈ ವಿಷಯದಲ್ಲಿ ನನಗೆ ನ್ಯಾಯ ಸಿಗುವಲ್ಲಿವರೆಗೂ ಕೂಡ ಹೋರಾಟವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟಂಥ ಗೃಹ ಸಚಿವರ ಗಮನಕ್ಕೂ ಕೂಡ ತರುವಂಥ ಕೆಲಸವನ್ನು ಮಾಡ್ತೇವೆ.
Koojalli Times news, Kumta. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.